ಒಂದು ಪುಟ್ಟ ಹಳ್ಳಿ ಬಿಳಿಗೇರಿ. ಅಲ್ಲಿ ನೂರಾರು ವರ್ಷಗಳ ಹಳೆಯ ದೀಪವಿತ್ತು. ಹಳ್ಳಿ ಮಧ್ಯದ ದೇಗುಲದ ಬಿದ್ದ ಕಲ್ಲುಮಟ್ಟಿನಲ್ಲಿ ಅದನ್ನು ಪ್ರತಿಷ್ಠಾಪಿಸಿದ್ದರಂತೆ. ಹಿರಿಯರು ಹೇಳಿದಂತೆ ಆ ದೀಪ ಹತ್ತಿಸಿದರೆ ಹಳ್ಳಿ ಮೇಲೆಗೆ ಶಾಪ ಬೀಳುತ್ತದೆ ಎಂದು ಹಳ್ಳಿ ಮಕ್ಕಳಿಗೆ ಕಠಿಣವಾಗಿ ಹೇಳುತ್ತಿದ್ದ. ಹಳ್ಳಿ ಜನರು ದೀಪದ ಹತ್ತಿರ ಜಾರಿಬಿಡುವುದೂ ಇಲ್ಲ, ಅಲ್ಲಿ ಆಟವಾಡುವುದೂ ಇಲ್ಲ. ಆದರೆ ಕುತೂಹಲ ಮಕ್ಕಳು ಅಲ್ಲಿಗೆ ಮತ್ತೆ ಮತ್ತೆ ಸೆಳೆಯುತ್ತಿದ್ದವು. ಒಂದು ರಾತ್ರಿ ಹಳ್ಳಿ ಹಿರಿಯ ಸೀತಾರಾಮಣ್ಣ ತಮ್ಮ ಮೊಮ್ಮಕ್ಕಳಿಗೆ ದೀಪದ ಕಥೆ ಹೇಳ್ತೊಡಗಿದರು. ಅಗಾಧ ಕಾಲದಲ್ಲಿ ಈ ದೀಪ ತಂತ್ರಜ್ಞ ಬಿರುದೊಳ್ಳಿದ ಸ್ವಾಮಿ ಲಕ್ಷ್ಮಣಾಚಾರ್ಯರ ಕೈಯಲ್ಲಿ ಹತ್ತಿತ್ತು. ದೀಪದಲ್ಲಿ ಒಂದು ಶಕ್ತಿಶಾಲಿ ರಹಸ್ಯ ಶಕ್ತಿ ಇರಬೇಕೆಂದು ಅವರು ತಂತ್ರಮಂತ್ರ ಮಾಡಿದ್ದರು. ಆದರೆ ಅದರಿಂದ ಶಾಪವೂ ಬಂತು. ಯಾವಾಗಲೂ ದೀಪ ನಂದಿದರೆ ಅಥವಾ ಹತ್ತಿಸಿದರೆ ಹಳ್ಳಿಗೆ ದುರ್ಘಟನೆ ಸಂಭವಿಸುತ್ತದೆ. ಮಕ್ಕಳ ಕಣ್ಣುಗಳಲ್ಲಿ ಭಯ ಮತ್ತು ಕುತೂಹಲ ಮಿಂಚಿತು. ಆ ರಾತ್ರಿ ಮಳೆಯೊಂದಿಗೆ ಜೋರಾಗಿ ಗಾಳಿ ಬೀಸಿತು. ನಾಲ್ವರು ಸ್ನೇಹಿತರು ಗೌರಿ, ಚಿನ್ನು, ಮಧು ಮತ್ತು ಕುಮಾರ ದೀಪದ ಬಳಿ ಹೋದರು. ಗೌರಿ ಹೇಳಿದಳು, ಒಮ್ಮೆ ಹತ್ತಿಸಿ ನೋಡೋಣ, ಏನು ಆಗುತ್ತೋ ನೋಡೋಣ. ಮಧು ಹೆದರುತ್ತಿದ್ದರೂ ಕುತೂಹಲ ಅವರನ್ನು ಹಿಂದಕ್ಕೆ ತಿರುಗಲಿಲ್ಲ. ಗೌರಿ ದೀಪ ಹತ್ತಿಸಿದಳು. ಕ್ಷಣಮಾತ್ರದಲ್ಲಿ ಬೆಳಕು ಹರಡಿ, ಅಷ್ಟರಲ್ಲೇ ದೀಪದ ಹಿಂದೆ ಆಳವಾದ ಗುಹೆಯು ತೆರೆದಿತು. ಮಕ್ಕಳು ಹುಚ್ಚು ಧೈರ್ಯದಿಂದ ಗುಹೆ ಒಳಗೆ ನುಗ್ಗಿದರು. ಅಲ್ಲಿ ಪುರಾತನ ಬರಹಗಳು, ಹಳೆಯ ಪಟಗಳು ಮತ್ತು ಕಲ್ಲು ಶಿಲ್ಪಗಳು. ಒಂದು ಶಿಲೆಯ ಮೇಲೆ ಬರಹ: ದೀಪದ ಜ್ವಾಲೆಯು ಸತ್ಯವನ್ನು ಹೊಳೆಯುವುದೇ ಹೊರತು ಅದನ್ನು ಮುಚ್ಚುವುದಿಲ್ಲ. ಆ ಬರಹವನ್ನು ನೋಡಿ ಮಕ್ಕಳಿಗೆ ಶಂಕೆ ಹುಟ್ಟಿತು, ಹಳ್ಳಿಯಲ್ಲಿ ಏನೋ ದೊಡ್ಡ ರಹಸ್ಯ ಮುಚ್ಚಿ ಇಟ್ಟುಕೊಂಡಿದ್ದಾರೇನು. ಗುಹೆಯಲ್ಲಿ ಮಕ್ಕಳಿಗೆ ಬಿಸಿಲು ಇಲ್ಲದ ಬಿಕ್ಕಳ ಜಾಗದಲ್ಲಿ ಹಳೆಯ ತಂತ್ರಜ್ಞನ ಭಾವಚಿತ್ರಗಳು ಕಾಣಿಸಿತು. ಆ ಚಿತ್ರಗಳಿಗೆ ನೋಡಿ ಅವರು ಬೆಚ್ಚಿಬಿದ್ದರು. ಹಠಾತ್ ಶಬ್ದಗಳು ಕೇಳಿಬಂದವು, ಮತ್ತೆ ನೀವು ಬಿಟ್ಟರೆ ಸತ್ಯ ಹೊರಬರಲಿದೆ. ಮಕ್ಕಳು ಬೆಚ್ಚಿಬಿದ್ದು ಹೊರಗೆ ಓಡಲು ಯತ್ನಿಸಿದರು. ಆದರೆ ಗುಹೆ ದ್ವಾರ ಮುಚ್ಚಿತು. ಮಕ್ಕಳು ಹೆದರಿದರೂ ಕೂಡ ಗೌರಿ ತನ್ನ ಚಿನ್ನದ ಚೈನನ್ನು ದೀಪದ ಮುಂದೆ ಇಟ್ಟುಕೊಂಡಳು. ಅದೇ ಹೊತ್ತಿಗೆ ಶಕ್ತಿಯೊಂದು ಜಾಗೃತವಾಯಿತು. ಹಳೆಯ ಶಿಲ್ಪಗಳು ಕದಿಯತೊಡಗಿದವು. ದೀಪದ ಜ್ವಾಲೆ ಇನ್ನಷ್ಟು ಬೆಳಗತೊಡಗಿತು. ಬಿಟ್ಟಿಲ್ಲದ ಮಕ್ಕಳ ಶಬ್ದ ಕೇಳಿದ ಹಳ್ಳಿ ಹಿರಿಯರು ಸೀತಾರಾಮಣ್ಣ, ಶಂಕರಪ್ಪ ಮತ್ತು ಬೇರೆಯವರು ದೀಪದ ಕಡೆ ಓಡಿದರು. ಹಿರಿಯರು ತಂತ್ರಮಂತ್ರ ಹೇಳ್ತೊಡಗಿದರು. ಓಂ ಭದ್ರಕಾಳಿ ಮಾಂ ಮಹೇಶ್ವರಿ ಕಾಪಾಡು. ತಂತ್ರಮಂತ್ರದ ಶಕ್ತಿಯಿಂದ ದೀಪದ ಜ್ವಾಲೆ ನಿಧಾನವಾಗಿ ಸ್ಥಿರವಾಯಿತು. ಗುಹೆಯ ದ್ವಾರ ತೆರೆಯಿತು. ಮಕ್ಕಳು ಗುಹೆಯೊಳಗಿನ ದೀಪದ ಮುಂದೆ ಕಂಡಿದ್ದ ಬರಹವನ್ನು ಹಿರಿಯರಿಗೆ ತೋರಿಸಿದರು. ಅಲ್ಲಿ ಹಳ್ಳಿಯ ಕೆಲವು ಬಂಡವಾಳದವರು ಹಳ್ಳಿನ ಸಂಪತ್ತು ಆರ್ಸ್ಗಳಿಂದ ಬಚ್ಚಿಟ್ಟಿದ್ದರು ಎಂದು ಬರೆಯಲ್ಪಟ್ಟಿತ್ತು. ಹಿರಿಯರು ಆಶ್ಚರ್ಯದಿಂದ ಬೆಚ್ಚಿಬಿದ್ದರು. ಶಾಪವೆಂದು ಭಯಪಡುತ್ತಿದ್ದ ದೀಪವಷ್ಟೇ ಸತ್ಯವನ್ನು ಪ್ರಕಾಶಿಸುವ ದೀಪವಾಗಿತ್ತು. ಅಂತಿಮವಾಗಿ ಹಳ್ಳಿಗಾರರು ನಿರ್ಧರಿಸಿದರು, ದೀಪವನ್ನು ಹೆಚ್ಚು ಗೌರವದಿಂದ ಇಟ್ಟುಕೊಳ್ಳೋಣ, ಆದರೆ ಅದನ್ನು ಶಾಪದ ಚಿಹ್ನೆಯಾಗಿ ಅಲ್ಲ, ಸತ್ಯ ಮತ್ತು ನ್ಯಾಯದ ಸಂಕೇತವಾಗಿ ನೋಡೋಣ ಎಂದು. ಮಕ್ಕಳು ಧೈರ್ಯದಿಂದ ಕಾಟದಿಂದ ತಾನೇ ಸತ್ಯವನ್ನು ಹೊರಗೆ ತಂದರು. ಹಳ್ಳಿಯ ಬಗ್ಗೆ ಹಳೆಯ ತಪ್ಪು ನಂಬಿಕೆಗಳು ಇಲ್ಲವಾಗಿದವು. ಈ ಕಥೆಯಿಂದ ಕಲಿಯುವ ಪಾಠ: ಭಯವು ನಮ್ಮನ್ನು ತಡೆಹಿಡಿಯಬಹುದು, ಆದರೆ ಸತ್ಯ ಹುಡುಕಲು ಧೈರ್ಯ ಅಗತ್ಯ. ಕುತೂಹಲದಿಂದ ತಪ್ಪು ಮಾಡಬಹುದು, ಆದರೆ ಅದರಲ್ಲಿಯೂ ಬೋಧನೆ ಇದೆ. ಶಾಪವೆಂದು ಭಾವಿಸಿದ ಹಲವು ವಿಷಯಗಳು ಹೊಸ ಬೆಳಕನ್ನು ತರುವ ಶಕ್ತಿ ಹೊಂದಿರುತ್ತವೆ. ಅಂತೂ ಹಳ್ಳಿ ಮಧ್ಯದ ದೀಪ ಇಂದು ಸಹ ಅಲ್ಲಿ ದೀಪಿಸುತ್ತಲೇ ಇದೆ. ಶಾಪದ.